ಏನೋ ಮೋಸ್ಕಾರ, ನನಗೆ ಮೋಸ ಮಾಡಿಬಿಟ್ಟು ಇವಳು ಮದುವೆ ಆಗಿ ಕರ್ಕೊಂಬಂದಿದ್ಯಲ್ಲ, ನೀನೆಂತ ಲೋಪರ್ ನನ್ನ ಮಗ ಇರ್ಬೋದು. ಹಾಂ, ಹಿಂಗೆ ಮೋಸ ಮಾಡೋದು ಸರಿಯೇನೋ ನೀನು? ಇವಳು ಯಾರು ಯಶು ಅವರೇ ಈಗ ಮಾತಾಡ್ತಾ ಇದ್ದಾಳೆ? ನಾನು ಇವ್ರ ಹುಡುಗಿ. ಈ ಯಶು ನನ್ನ ಲವ್ ಮಾಡ್ತಿದ್ದ ಕಣೆ. ಹ್ಞೂ, ಹೋಗಿ ಹೋಗಿ ಇಂಥ ಓಟು ಬಿಟ್ಟಿರೋನ್ನ ಮದುವೆ ಆಗಿದೆಯಲ್ಲ, ನನಗೆ ಲವ್ ಮಾಡ್ಬಿಟ್ಟು ನನಗೆ ಮೋಸ ಮಾಡಿ ನನ್ನ ಮಗ ಇವಾಗ ನಿನ್ನ ಮದುವೆ ಆಗಿದ್ದಾನೆ, ನಿನಗೆ ಮೋಸ ಮಾಡಿ ಮತ್ತೆ ಏನು ಮಾಡ್ತಾನೋ? ನಿನಗೆ ಯಾಕೆ ಗಂಡು ಸಿಗ್ಲಿಲ್ವೇನೆ? ಹೋಗಿ ಹೋಗಿ ಇಂಥವ್ನ ಮದುವೆ ಆಗಿದ್ಯಾ ನೀನು? ಅಯ್ಯೋ ದೇವ್ರೇ, ಅಲ್ಲ ನಿನಗೇನು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ನನಗೆ ಮೋಸ ಮಾಡಿದ ನೀನು, ನನ್ನ ಲವ್ ಮಾಡ್ತಿದ್ದ. ಬೇಕಾದ್ರೆ ಊರಾಗ ಯಾರನ್ನಾದ್ರೂ ಕೇಳ್ಕೊಂಬ.
ಭೂಮಿ, ಇವಳೆ ನನಗೆ ಮದುವೆ ಆಗಬಾರ್ದು, ನನ್ನ ಜೀವನ ಹಾಳಾಗಬೇಕು ಅಂತ ಕಾಯ್ತಾ ಇರೋಳು ಇವಳೇನೆ.
ಓ ಇವಳೇನಾ? ನಾನು ಅವಳೆಂಥ ತ್ರಿಪುರ ಸುಂದರಿ ಇರ್ಬೋದು ಅಂತ ಅನ್ಕೊಂಡಿದ್ದೆ. ಅವಳೆಂಥವಳು ಹಿಂಗೆ ಮಾಡಬೇಕು ಅಂತ ಇರೋಳು, ಅವಳು ಹೆಂಗಿರ್ಬೇಕು ಅಂತ ಅನ್ಕೊಂಡಿದ್ದೆ. ಇವಳೇನಾ? ಇವಳನ್ನ ನೋಡಿದ್ರೆ ಗೊತ್ತಾಗ್ತೈತೆ ಇವಳು ಬಂಡವಾಳ ಏನು ಅಂತ. ಏಯ್, ನಾನು ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಕಣೆ. ಹ್ಞೂ, ಇವಾಗೇನು ಇವಾಗೇನು ನೀನು ಹೇಳಿದ್ರೆ ನಾನು ಏನು ನಂಬೋದಿಲ್ಲ. ಅಲ್ಲ ನೋಡು, ಮುಂದಾಗ್ಲೇ ಹೇಳಿದಾನೆ ಎಲ್ಲನ. ಹ್ಞೂ, ಅಲ್ಲ ಹಿಂಗಾಗುತ್ತೆ ಅಂತಲೇ ಮುಂದಾಗಿ ಹೇಳಿ ನಿನ್ನ ನಂಬ್ತಾ ಇದ್ದಾನೆ ಸೆನಕ್ಕೆ. ಅದು ಇದು ಹೇಳೇವ್ನೆ. ಹ್ಞೂ, ನಂಬೇಡ ಇವನು ಮಾತು ನಂಬೇಡ, ದೇವ್ರಾಣಗೂ ನಂಬೇಡ, ಇವನು ಒಳ್ಳೇನಲ್ಲ ಇವನು. ಹ್ಞೂ, ಮನೆಯಾಳ ಒಳ್ಳೇನಲ್ಲ. ನನ್ನ ಮಗಳಿಗೆ ಮೋಸ ಮಾಡ್ದಿರೋದಲ್ದಲೇನೆ ಆ ಹುಡುಗಿಗೂ ಮೋಸ ಮಾಡ್ತಾ ಇದ್ದಾನೆ ಆಲೇನಿ. ಹ್ಞೂ, ನನ್ನ ಮಗಳೂ ಒಂದು ಎಣ್ಣೆ, ನೀನು ಒಂದು ಎಣ್ಣೆ ಕಣಮ್ಮ. ಒಂದು ನನ್ನ ಮಗಳಿಗೆ ಅನ್ಯಾಯ ಆದ್ರೆ ಬೇರೆ ಅಲ್ಲ, ನಿನಗೆ ಅನ್ಯಾಯ ಆದ್ರೆ ಬೇರೆ ಅಲ್ಲ. ನೀನು ನನ್ನ ಮಗಳಿದ್ದಂಗೆನೇನಿ. ಹ್ಞೂ, ನೀನು ಆಲೇನೆ ನನ್ನ ಮಗಳಿಗೆ ಮೋಸ ಮಾಡಿ ಇವಾಗ ನೀನು ಮದುವೆ ಆಗಿ ಬಂದೇವ್ ನೀನು. ಹ್ಞೂ, ನನ್ನ ಮಗಳಿಗೆ ಆಲೇನೆ ಮೋಸ ಮಾಡ್ಯವ್ ನೀನು. ಆಲೇನೆ ಎರಡು ತಿಂಗಳು ನೋವು ಮಾಡಿ ಹಿಂಗೆಲ್ಲ ಮಾಡಿದಾನೆ. ನೀವು ಏನು ಹೇಳ್ಬೇಡ್ರಿ, ನಿಮ್ಮ ಬುದ್ಧಿ ಎಲ್ಲ ಗೊತ್ತೈತೆ. ನಿನ್ನ ಮಗಳು ಬೇರೆ ಯಾರಿಗೂ ಬುಸ್ರಿ ಆಗಿದ್ದಾಳಂತೆ. ಹಾಂ ಸರಿ, ನಾವಾಗ ಆರು ತಿಂಗಳಾಗಿದೆ, ಇದಕ್ಕೆಲ್ಲ ಎಷ್ಟು ಕಾರಣ ಅಲ್ಲ ಅಂತ ಹೇಳಿ ಎಲ್ಲ ಗೊತ್ತಾಗಿದೆ ನನಗೆಲ್ಲ, ವಿಷಯ ಗೊತ್ತೇ ಆಗಿದೆ. ಇವರೆಲ್ಲ ಹೇಳಿದ್ದಾರೆ ನನಗೆ, ಇದರಲ್ಲಿ ಏನೂ ತಪ್ಪಿಲ್ಲ ಅಂತ ಗೊತ್ತು. ಇವಾಗೇನು ಅವ್ರ ಮದುವೆ ಆಗಬಾರ್ದು, ಅವ್ರ ಜೀವನ ಹಾಳು ಮಾಡಬೇಕು ಅಂತ ಇದ್ದೀರಾ ನೀವು. ನಾವಾದರೆ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ನಾನು ಯಶನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ನಾನು ಅವ್ರ ಬಗ್ಗೆ ನನಗೆ ಯಾರೇ ನಾನೀಗ ಕಣ್ಣಾರೆ ಕಾಣಬೇಕು, ನಾನು ಕಣ್ಣಾರೆ ಕಂಡಿದ ಮೇಲೆ ನಾನು ಮಾತಾಡ್ತೀನಿ. ಯಾರು ಏನೇ ಹೇಳಿದ್ರು ನಾನು ಕೇಳೋದಿಲ್ಲ. ನಾನು ಏನೇ ಅಂದರೂ ಯಶನ್ ಬಿಟ್ಕೊಡೋದಿಲ್ಲ. ನಾನು ಕಣ್ಣಾರೆ ಕಾಣಬೇಕು, ಕಿವಿಯಾರೆ ಕೇಳಬೇಕು, ಏನೇ ಆಗಲಿ ಇನ್ಮೇಲಿಂದ ಅಷ್ಟೇ. ಇವಾಗ ನಡೆದಿರೋದೆಲ್ಲ ನಾನು ಬಿಟ್ಟಾಕಿದ್ದೀನಿ. ಅದೆಲ್ಲ ಬಿಟ್ಟಾಕಿ ನಾನು ಅದನ್ನೆಲ್ಲ ಮರ್ತು ಇವಾಗ ನಾನು ಅವ್ರನ್ನ ಮದುವೆ ಆಗಿದ್ದೀನಿ. ಏನಾಗೈತೆ ಅವ್ರ ಜೀವನದಾಗ ಅದೆಲ್ಲ ಗೊತ್ತಿಲ್ಲ. ಅದೆಲ್ಲ ನೆನೆಸ್ಕೊಂಡು ಹೋದ್ರೆ ಅಷ್ಟೇನೆ. ಅದೆಲ್ಲ ಇವ್ರ ಜೀವನದಲ್ಲಿ ಏನೇನು ಆಗಿದೆಯೋ, ಯಾವ್ಯಾವ ಹುಡುಗಿನ ನೋಡಿದ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಅದನ್ನೇನು ತನ್ನ ತಲೆಗೆ ಇಟ್ಕೊಂಬಲ್ಲ. ನೀವೇನೇ ಹೇಳಿದ್ರು ನಾನೇನೋ ತಲೆಗೆ ಇಟ್ಕೊಂಬೋದಿಲ್ಲ. ಇನ್ನು ಮೇಲೆ ನನ್ನ ಕಣ್ಣಿಗೆ ಕಾಣಬೇಕು, ನನ್ನ ಕಿವಿಯರೇ ನಾನು ಕೇಳಿಸ್ಕೊಂಡಾಗಲೇ ನಾನು ಮಾತಾಡೋದು.
ಅಲ್ಲ ಕಣಮ್ಮ, ನಿನ್ನ ಸೆನಕ್ ನಂಬ್ಸ್ಯವ್ ನೀವು, ಹಂಗೆಲ್ಲ ಮಾತಾಡಬೇಡ.
ಅಲ್ಲ ನೋಡಿ ಇವಳನ್ನ, ನಿನ್ನೊಳ್ಳೇದು ಕಣೆ ಹೇಳ್ತಾ ಇರೋದೇ ಗೂಬೆ. ಏ ಗೂಬೆ, ನೀನು ಒಳ್ಳೇದು ಕೇಳ್ತಾ ಇರೋದು. ನಾನು ನಿನ್ನ ನಿನ್ನ ನಂಬಿಸಿ ಬಂದಿದ್ದಾನೆ, ನಂಬಿಸಿ ಕರ್ಕೊಂಡ್ ಬಂದಿದ್ದಾನೆ ಗೂಬೆ. ಹಾ ಹೇಳ್ತಾ ಇದ್ರೆ ಅಲ್ಲ, ನನ್ನ ಇವನು ಇಷ್ಟಪಟ್ಟಿದ್ದಾನೆ ಆ ಥರ ಈ ಥರ ಅಂತ ಹೇಳುತ್ತಿ. ಏ ಗೂಬೆ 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 ಇದು. ಏಯ್ ನನ್ನೇ ಗೂಬೆ ಅಂತೀಯ ನೀನ್ ಗೂಬೆ.
ನೀನು ಗೂಬೆ ಕಣೆ, ಗೂಬೆ ಥರ ನೀನು ಮಾಡ್ಕೊಂಡಿರೋಳು ನೀನು. ನಾನು ಆ ಥರ ಕೆಲಸ ಯಾವತ್ತೂ ನಾನು ಮಾಡ್ಕೊಂಡಿಲ್ಲ. ನನ್ನ ಗೂಬೆ ಅಂತ ಹೇಳ್ತಾ ಇದೀಯಾ? ಲೋಫರ್ ಮುಂಡೆ, ಲೋಫರ್ ನೀನು. ಬಾರ್ಸು. ಹ್ಮ್ ಈ ಇವಳೆ ಆ ಲೋಫರ್ ಮುಂಡೆ ಇವಳೆ ಕಣಮ್ಮ, ಇವಳೆ ನನ್ನ ಮಗನ ಮದುವೆ ಆಗ್ಬಾರ್ದು ಅಂತ ಕಾತ್ಕೊಂಡಿರೋಳು. ಇಲ್ಲ ಅವಡಿನಿ ಇಟ್ಕೊಂಡು ಇಕ್ಕು ಹೇಳ್ತೀನಿ ಇಕ್ಕಿದ್ರೆ ಮತ್ತೆ. ಅಲ್ಲ, ಅವಳೇನ ನಿನ್ನೇನೋ ಮಾತಾಡ್ಸಿದ್ಲೆ, ನನ್ನ ಮಗ ಏನಾನ ಬಂದು ನಿನ್ನ ಮಾತಾಡ್ಸಿದ್ನಿ, ಅವರಿಬ್ರು ಕುಕ್ಕೊಂಡು ಮಾತಾಡ್ತಿರೋದು ನೋಡಿ ಹೊಟ್ಟೆ ಉರ್ಕೊಂಡು ಬಂದಿಲ್ಲಿ ಜಗಳ ಮಾಡೋಕ್ಕಾಗಿನ ಬಂದಿರಲ್ಲ ನೋಡಿ ಇವಳು. ಅಯ್ಯೋ ದೇವ್ರೆ, ಯಾಕೆ ಆಂಟಿ ಯಾಕೆ ಹೊಡಿತಾ ಇದ್ದಾಳೆ ಇವಳು ಸುಪ್ಪಿನ? ಏಯ್ ಹೊಡಿಬೇಡ ಬಿಡೆ, ಹೊಡಿಬೇಡ ನೋಡು, ಯಾಕೆ ಹೊಡಿತಾ ಇದೀಯಾ? ಹ್ಮ್ ನಿನ್ನ ಮತ್ತೆ ಅರ್ಥ ಮಾಡ್ಕೊಂದಿಲ್ಲ, ಮತ್ತೆ ಗೂಬೆ ಅಂದಲೆ ಏನಂಬ್ಲಿ? ಜ್ಞಾನ ಇಲ್ದಂಗೆ ಜ್ಞಾನಮತಿ ಇಲ್ದಂಗೆ ಇಂಥ ಓಟು ಬಿಟ್ಟು ಆಟ ಆಡಿ ಇಂಥ ಕೆಲಸ ಮಾಡ್ಕೊಂಡಿರೋಳಿಗೆ ಏನು ಹೇಳಿ? ಆ ಜ್ಞಾನಮತಿನೇ ಇಲ್ಲ ಇವಳಿಗೆ, ಇಂಥವಳಿಗೆ ಏನು ಹೇಳಕ್ಕಾಗುತ್ತೆ ಹೇಳು? ಹಾಂ ಇವಳು ಏನು ಅಂತ ತಿಳ್ಕೊಂಡವಳೆ, ನಾನು ಏನಾದರೂ ಇವಳನ್ನ ಮಾತಾಡ್ಸಿದ್ರೆ ಮಾತಾಡಬೇಕು. ನಾನು ಏನಾದರೂ ಕೇಳಿದ್ನಾ, ನನ್ನ ಗಂಡ ಏನಾದರೂ ನೀನು ಲವ್ ಮಾಡ್ತಿದ್ನಮ್ಮ ಅಂತ ಏನಾದರೂ ಕೇಳಿದ್ನಾ? ನನ್ನ ಗಂಡನ ಬಗ್ಗೆ ಹಿಂಗೆಲ್ಲ ಹೇಳಂಗಿಲ್ಲ. ನಾನು ಯಾರು ಏನು ಹೇಳಿದ್ರು ನಾನು ಇನ್ಮೇಲೆ ಕಿವಿಗೆ ಹಾಕಮಲ್ಲ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಗೂಬೆ ಅಂತ ಇದ್ದಾಳೆ ಅವಳು ನನ್ನ. ಇವಳು ಗೂಬೆ ಅಲ್ದಿದ್ರೆ ಇವಳಿ ಬುದ್ಧಿ ಬೇಡವ ಈ ರೀತಿ ಕೆಲಸ ಮಾಡ್ಕೊಂಡು ಅಲೆ ಮದುವೆಗಿನ ಮುಂಚೆ ಆರು ತಿಂಗಳು ಪ್ರೆಗ್ನೆಂಟ್ ಆಗೋಳು. ಇವಳು ಗೂ ಇವಳು ಗೂಬೆನೋ ನಾನು ಗೂಬೆನೋ? ಓ ಸೂಪರ್ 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 ಸೂಪರ್. ಬಾ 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 ಲಕ್ಕಮ್ಮ ಸರಿಯಾಗಿದ್ದಾಳೆ ಕಣೆ ನಿನ್ನ ಸಸಿ. ಹ್ಞೂ ತಲ್ಲೌಡರ್ಗಲ್ಲನ ಸರಿಯಾದ ಸಸಿ ಕೇಳು. ಹ್ಞೂ ಸೂಪರ್ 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 ಕಣಪ್ಪ, ಎಸ್ ಸೂಪರ್.
ಅಲ್ಲ, ನನ್ನ ಮಗಳು ಹೇಳ್ತಾ ಇರೋದು ನಿನ್ನೊಳ್ಳೇದಕ್ಕೆ ಕಣಮ್ಮ. ನನ್ನ ಜೀವನ ಅಂತೂ ಹಾಳಾಯ್ತು, ನಿನ್ನ ಜೀವನ ಹಾಳಾಗಬಾರ್ದು ಅಂತ.
ಏನು ಹೇಳ್ಬೇಕು ಇವಳು, ಇವಳು ಏನು ಹೇಳ್ಬೇಕು ಅಂತ ಇವಳು ಜನ ಇವಳು ನೆಟ್ಟಗೆ ಮಾಡ್ಕೊಂಡ್ರೆ ಸಾಕಾಗೈತೆ. ನನಗೇನು ಹೇಳಕ್ ಬಂದವಳು ನನಗೆಲ್ಲ ವಿಷಯ ಗೊತ್ತು, ಯಾವ ರೀತಿ ಏನಾಗೈತೆ ಅಂತೇಳಿ ನನಗೆಲ್ಲ ಗೊತ್ತೈತೆ. ಇವಳು ಏನು ಹೇಳೋದಕ್ಕೆ ಬರಬೇಕು, ಇವಳು ಯಾರು ಹೇಳೋದಕ್ಕೆ? ನನಗೇನು ಅಕ್ಕನೋ ತಂಗಿನೋ ಹಿಂದೋ ಮುಂದೋ ಯಾರು ಇವಳು? ಹಿಂದ್ಲಳಲ್ಲ ಮುಂದ್ಲಳಲ್ಲ, ಇವಳು ಏನು ಹೇಳ್ಬೇಕು ನನಗೆ? ಏಯ್ ಕೈ ಬಿಡೆ, ಹೊಡಿಬೇಡ ಒದಿಬೇಡ ನೋಡು.
ಇವಳು ನನ್ನ ಸಂಸಾರ ಹಾಳು ಮಾಡಬೇಕು ಅಂತ ಇದ್ದಾಳೆ. ಇವಳ ಜೀವನ ಹೆಂಗೆ ಹಾಳು ಮಾಡ್ಕೊಂಡ್ಲು ಹಂಗೇನೆ ನನ್ನ ಸಂಸಾರನೂ ಹಾಳು ಮಾಡಬೇಕು ಅಂತ ಇದ್ದಾಳೆ.
ಓ ಎಲ್ಲ ಪಾಠ ಮಾಡಿ ಕರ್ಕೊಂಬಂದಿದ್ಯೇನೋ ಈ ಹುಡುಗಿನ. ಇದು ಯಾವ್ದಿದು ಬಂದು ಎಲ್ಲ ಇಂಥವ್ನು ಮದುವೆ ಆಗೈತಲ್ಲ. ಅಲ್ಲ ಕಣೆ, ನೀನು ಏನೇ ಹೇಳೆ, ಇನ್ಮೇಲೆ ನನ್ನ ಗಂಡನಿಂದಾನ ನಾನು ಯಾವಳು ಏನು ಹೇಳಿದ್ರು ಕೇಳಲ್ಲ. ನನಗೇನು ನನ್ನ ಗಂಡನ ಬಗ್ಗೆ ನನಗೆ ಗೊತ್ತು, ನನ್ನ ಗಂಡನ ಬಗ್ಗೆ ನನ್ನ ಕಣ್ಣಾರೆ ಕಾಣಬೇಕು, ಕಿವಿಯಾರೆ ಕೇಳಬೇಕು. ಆವಾಗಲೇ ನನ್ನ ಗಂಡನ ಯಾಕೆ ಹಿಂಗೆ ಮಾಡಿದೆ ಅಂತ ನಾನು ಕೇಳೋದು, ಜಗಳ ಮಾಡೋದು. ನೀನು ನಿನ್ನಂಥ ಕಚಡ ಮುಂಡೆಯವರೆಲ್ಲ ಬಂದರೆ ಇಲ್ಲಿ ನನಗೆ ಹೇಳ್ದಾಗ ನಾನು ಕೇಳೋ ಅಂಥವಳಲ್ಲ ನಾನು. ಹ್ಞೂ ನಿನ್ನಂಥ ಕಚಡ ಲೋಪರ್ ಮುಂಡೆಗಳೆಲ್ಲ ಹೇಳ್ದಾಗ ನಾನು ಕೇಳೋ ಅಂಥವಳಲ್ಲ ನಾನು. ನಾನು ಕೇಳಲ್ಲ, ನಾನು ಕೇಳೋದಿಲ್ಲ ಅಂದರೆ ಕೇಳೋದಿಲ್ಲ. ಅದು ಯಾರು ಬಂದು ಹೇಳ್ತಾರೆ ಹೇಳಿ, ಸರಿನಾ? ಅದು ಯಾರು ಹೇಳಿದ್ರೆ ನಂಗೆ ಕೇಳೋ ಅಂಥವಳಲ್ಲ.
ಇವಳನ್ನ ನಾನು ಯಾವತ್ತೂ ಮಾತಾಡ್ಸೋಕೆ ಹೋಗಿಲ್ಲ ಭೂಮಿ. ಇವಳಾಗಿ ಇವಳು ನನ್ನ ಕೆಣ್ಕಿಯ ಹಿಂಗಾಗಿರೋದಕ್ಕೆ ನನ್ನ ಮೇಲೆ ಈ ಅಪರಾಧ ನನ್ನ ಮೇಲೆ ಹಾಕೋದಕ್ಕೋಸ್ಕರನ ಮಾತಾಡ್ಸಿದ್ಲೋ ಏನೋ ಗೊತ್ತಿಲ್ಲ. ನನಗೇನು ಗ್ರಾಚಾರನೋ ಇಂಥ ಲೋಪರ್ ಮುಂಡೆನ ಮಾತಾಡಿಸಿ ನಾನು ಸುಮ್ಮನೆ ಹೆಸ್ರು ಕೆಡಿಸ್ಕೊಂಡಂಗೆ ಆಯ್ತಲ್ಲಪ್ಪ ಅನ್ನಂಗೆ ಆಯ್ತು ನನಗೆ. ಹ್ಞೂ ಇಂಥ ಲೋಪರ್ ಮುಂಡೆನ ಮಾತಾಡಿಸಿ.
ಸರಿಯಾಗಿ ಹೇಳಿದ್ಲಕ್ಕಮ್ಮ ನಿನ್ ಸಾಸಿ. ಹ್ಞೂ ತಿರ್ಗಾಳು ಬಾಯಿ ಮುಚ್ಕೊಂಡು ಉಸಿರು ಬಿಡಬಾರ್ದು, ಹಂಗೆ ಹೋಗ್ಬೇಕು ಅಂತ ಮಾತು ಹೇಳಿದ್ಲು ಬಿಡ್ಲಕ್ಕಮ್ಮ. ಸರಿಯಾ ಸೊಸೆ ತಂದಿದ್ಯಾ ಕಣೆ ನೀನು, ಏನೇ ಅನ್ನು ಸರಿಯಾಗಿರೋ ಸೊಸೆ ತಂದಿದ್ಯಾ ಕಣೆ ನೀನು. ಹ್ಞೂ ಮತ್ತೆ ಇನ್ನನ ಕೇಳಾಳಾಗಿದ್ರೆ ಸರಿಯಾಗಿ ಏಳಾರು. ಹ್ಞೂ ತಂದಿಕ್ಕಾರು ಹಂಗಿಂಗೆ ತಂದಿಕ್ತಿರ್ಲಿಲ್ಲ. ಹ್ಞೂ ಹಾಳು ಮಾಡ್ಬೇಕು ಒಬ್ರು ಸಂಸಾರನೇ ಹಾಳು ಮಾಡ್ಬೇಕು ಅಂತ ಊಟ ಹಾಕೊಂಡಿದ್ದಾರೆ ಇವರೆಲ್ಲ. ಇವರು ನೋಡಿ ಹೆಂಗ್ ಮಾತಾಡ್ತಾಳೆ ಇವಳು. ಒಬ್ಬ ನಿನ್ನೆ ಮೊನ್ನೆ ಬಂದು ನೋಡಿ ಅಕ್ಕ.
ಹ್ಞೂ ಮತ್ತೆ ನೆನ್ನೆ ಮೊನ್ನೆ ಬಂದಾರ್ಗೆ ಮತ್ತೆ ಇರೋದು ಸುಸು, ನೆನ್ನೆ ಮೊನ್ನೆ ಬಂದಾರ್ಗೆ ಮತ್ತೆ. ಹ್ಞೂ ಇನ್ನ ತಡ ಇಲ್ಲ, ಇಲ್ಲೇ ಹುಟ್ಟಿ ಬೆಳೆದಿರೋರ್ಗಿಲ್ಲ, ನಿನ್ನೆ ಮೊನ್ನೆ ಬಂದಿರೋರ್ಗೆ ಇರೋದು. ಅಲ್ಲ ಹೆಂಗ್ ಮಾತಾಡ್ತಾಳೆ ಬಾರಿ, ಹೆಂಗಾರ ಮಾಡ್ಕೊಂಡು ಯಾವಾಗ ಪ್ಯಾಂಗ್ನಮ್ಮ ಇಕ್ಕಿ ಅವಳ ಜೀವನ ಹಾಳು ಮಾಡ್ತಾನಲ್ಲ ಅವಾಗ ಗೊತ್ತಾಗುತ್ತೆ ಬಾ. ಹ್ಞೂ ಒಳ್ಳೇದು ಮಾಡಕ್ ಹೋಗ್ಬಾರ್ದು ಇವಾಗ ಯಾವಾಗ್ಲೂ, ಯಾವನ್ ಹೆಂಗ ಯಾರ ಜೊತೆಗಾನ ಹೋಗ್ಲೇಳು ಹಾಳಾಗಿ ಹೋಗ್ಲೇಳು ಅಂತ ಸುಮ್ಮನೆ ಆಗ್ಬೇಕು ಬಾ. ಹ್ಞೂ ಒಳ್ಳೇದು ಕೆಟ್ಟದ್ದು ಹೇಳಕ್ ಹೋಗ್ಬೇಡ ಬಾರಿ ಸುಪ್ಪಿ. ನಾನು ಒಂದೆಣ್ಣು ನಂದೆಣ್ಣೆ ನನ್ನ ಜೀವನ ಹಾಳಾತು ಅಂತ ಹೇಳಿ ಹೇಳಕ್ ಬಂದ್ರೆ ಅರ್ಥ ಮಾಡ್ಕೊಂಬದಿಲ್ಲದ ಮೇಲೆ ಬೇಡ. ಹ್ಞೂ ಅದು ಹೊಲ್ಸ್ ಕಣಮ್ಮ, ತಿನ್ಬೇಡ ಅಂತಂದ್ರೆ ನಾನು ಹೊಲ್ಸೆ ತಿಂತೀನಿ ಅಂದ್ರೆ ಏ ನನಗದು ಅಮೃತ, ನಿನಗೆ ಹೊಲ್ಸ್ತಾರ ಕಂಡ್ರೆ ನನಗದು ಅಮೃತ. ಹ್ಞೂ ಅಮೃತ ಇದ್ದಂಗೆ ನೀನೇನು ಹೇಳ್ಬೇಕು, ನನಗೆ ಹೊಲ್ಸ್ತಾರ ಯಾವತ್ತು ಕಾಣುತ್ತ ಅವತ್ತು ನಾನು ತಿಂಬಲ್ಲ ಅದನ್ನ, ಹೋಗು. ಹ್ಞೂ ನೀನು ಹಿಂಗೆಲ್ಲ ಮಾತಾಡಬೇಡ, ನನಗೆ ನನ್ನ ಹತ್ರ ಮಾತಾಡಬೇಡ ನೋಡಿ ಹೇಳಿರ್ತೀನಿ. ಹ್ಞೂ ನೀನು ಹಿಂಗೆಲ್ಲ ಮಾಡಬೇಡ, ನೀನು ಇಂಥವೆಲ್ಲ ಮಾತಾಡ್ಕೊಂಡು ಹಿಂಗೆ ನನ್ನ ಗಂಡನ ಮೇಲೆ ಜೋರು ಮಾಡೋದಾಗ್ಲಿ ಹಿಂಗೆಲ್ಲ ಮಾತಾಡೋದಕ್ಕೆ ಬಂದಿದ್ಯಾ ಅಂತಂದ್ರೆ ನಾನು ಸುಮ್ಮನಿರೋದಿಲ್ಲ.
ಬಾರಮ್ಮ, ಹೆಂಗನ ಮಾಡ್ಕೊಂಬ್ಲೇಳು ಸುಪ್ಪಿ, ಬಾ. ನೀನು ಯಾಕೆ ಹೇಳಕ್ಕೆ ಹೋಗ್ಬೇಡ ಇನ್ಮೇಲೆ. ಅವ ಒಳ್ಳೆ ಅಯ್ಯಮ್ಮನೇನೆ ಹಂಗಂದ್ಮೇಲೆ ಇನ್ಯಾರು ಹೇಳಕ್ಕೆ ಹೋಗ್ತಾರೆ? ಬಾ, ಆ ಹುಡುಗಿಗೆ ಗೊತ್ತಾಗ್ಲಿ, ಮುಂದೆ ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಹೋಗಿ ಹೋಗಿ ಇಂಥ ನ್ಯಾ ಇಂಥ ಲೋಪರ್ ನನ್ನ ಮಗನ ಯಾಕೆ ಮದುವೆ ಆದ್ನ ಅಂತೇಳಿ ಆ ಹುಡುಗಿಗೆ ಅನ್ಸುತ್ತೆ. ಯಾರಿಗೇ ಆಗಲಿ ಹೇಳಿದಾಗ ಗೊತ್ತಾಗಲ್ಲ, ಹ್ಞೂ ಅನುಭವಿಸ್ದಾಗ್ಲೇ ಗೊತ್ತಾಗೋದು. ಬಾ.
ಅಯ್ಯೋ ನಾವಿಂಥವೆಲ್ಲ ಅನುಭವಿಸ್ಬಿಟ್ಟಿರೋರು, ಎಂತೆಂಥ ಕಷ್ಟಗಳೆಲ್ಲ ಅನುಭವಿಸಿ ನಾವಿಂಥವೆಲ್ಲ ಎಷ್ಟು ಅನುಭವಿಸ್ಬಿಟ್ಟಿದೀವಿ. ಇಂಥವ್ರನ್ನ ನಂಬ್ಕೊಂಡ್ರೆ ಅಷ್ಟೇನೆ. ಹ್ಞೂ ಅವಳಿಗೆ ಗೊತ್ತಾಗುತ್ತೆ ಸುಮ್ಕಿರು. ಬಾರೆ ಸುಪ್ಪಿ, ಏನು ಹೇಳಕ್ ಹೋಗ್ಬೇಡ ಬಾ. ಹ್ಞೂ ಆಗ ಅದೊಂದು ಹೇಳ್ತೈತ್ ನೋಡು, ಅದು ಅಂತ ನಾನೇನಿ. ಹ್ಞೂ ಆಗ ಅಲ್ಲಿ ನಿಂತ್ಕೊಂಡೈತಲ್ಲ ಅದು ಹೇಳ್ತೈತಲ್ಲ ಬೋರ್ಡ್ದಲೇದು, ಆ ಬೋರ್ಡ್ದಲೇದು ಅದೇನಿ. ಹ್ಞೂ ನಮ್ಮ ಊರಾಗ ಐದಾರೆ ಒಂದು ಎರಡು ಜನ ತೋರಿಸ್ತೀನಿ ಅಮ್ಮಣಿ. ಹ್ಞೂ ಆಗ ಬೋರ್ಡ್ದಲೇದುನು ಇವಳಂಗೇನಿ. ಹ್ಞೂ ಆ ಬೋರ್ಡ್ದಲೇದು ಅವಳೆ ಅಂತಾರಂತಾರ ಸರಿಯಾಗಿ ಜೊತೆ ಆಗ್ತಾರೆ. ಸುಮ್ಕಿರಮ್ಮ ಬಾ ಭೂಮಿ, ಹೇಳಿದ್ಯಲ್ಲ ಅಷ್ಟು ಹೇಳಿದ್ಯಾ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಬಾ. ನೀನು ನಿನ್ನ ಗಂಡ ನಮ್ಮ ಮನೆಯಾಗ ನಾವೆಲ್ಲ ಚೆನ್ನಾಗಿರೋದು ನೋಡ್ಬೇಕು, ಇಂಥದ್ದೆಲ್ಲ ಸೈಡಿಗೆ ಹಾಕಬೇಕು. ಹ್ಞೂ ಇಂಥವ್ರನ್ನೆಲ್ಲ ನಾ ಎಲ್ಲಿ ಬಿಕ್ಕಿರ್ಬೇಕು ಅಲ್ಲಿ ಇಕ್ಕಬೇಕು, ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡಬೇಕು. ಹ್ಞೂ ಚುಚ್ಚಿ ಮಾತಾಡೋರು ಎಲ್ಲಿರ್ಬೇಕಂದ್ರೆ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡಬೇಕು ಇಂಥವ್ರನ್ನೆಲ್ಲ. ಯಶು ಜೀವನ ಹಾಳು ಮಾಡ್ಬೇಕಂತ ಕಾಯ್ತಾ ಇರೋಳು ಇವಳೇ ಅಂತೆ. ನನಗೆ ಯಶು ಅವರೆಲ್ಲ ಹೇಳಿದ್ರು, ಎಲ್ಲ ಹೇಳಿ ನನಗಿಲ್ಲಿ ಕರ್ಕೊಂಡು ಹೋಗಿ ಮದುವೆ ಆಗಿದ್ರು. ನಾವು ತುಂಬ ಬಡತನದಲ್ಲಿದ್ವಿ, ಅದಕ್ಕೇ ನನಗೆಲ್ಲ ಅರ್ಥ ಆಯಿತು. ಅವ್ನ ಮದುವೆ ಆದರೆ ನಾನು ಚೆನ್ನಾಗಿರ್ತೀನಿ ಅಂತ ಅನ್ನಿಸ್ತು. ನಾನು ನಂಬಿ ಮದುವೆ ಆದೆ. ಯಾರು ಏನು ಹೇಳಿದ್ರು ನಾನು ಕೇಳೋ ಅಂಥವಳಲ್ಲ, ಯಾರೇನು ಹೇಳಿದ್ರು ನಾನು ಕೇಳೋದಿಲ್ಲ. ಇವರು ಏನು ತಪ್ಪು ಕೆಲಸ ಮಾಡಿದ್ರು ನನ್ನ ಕಣ್ಣಾರೆ ನೋಡಬೇಕು, ಕಿವಿಯಾರೆ ಕೇಳಬೇಕು. ಆವಾಗಲೇ ನಾನು ಇವ್ರಿಗೆ ಬೈಯೋದು, ಇವ್ರ ಹತ್ರ ಕೇಳೋದು ಯಾಕೆ ಹಿಂಗೆ ಮಾಡಿದ್ರಿ ಅಂತ. ಯಾರು ಏನು ಹೇಳಿದ್ರು ನನ್ನ ಗಂಡನ ಮೇಲೆ ನಾನು ತುಂಬ ನಂಬಿಕೆ ಇಟ್ಕೊಂಡಿದ್ದೀನಿ. ನಾನು ಯಾವತ್ತೂ ಒಬ್ರು ಮಾತು ಕೊಟ್ಕೊಂಡು ನಾನು ಯಾವತ್ತೂ ಹಿಂಗೆ ಮಾತಾಡಲ್ಲ. ಇವಳು ಸುಪ್ಪಿಗೆ ಸರಿಯಾಗಿ ಹೇಳ್ದೆ, ಇವಳು ಸುಪ್ಪಿ ಅಂತೆ, ಇವಳಿಗೆ ನನಗೆ ಏನು ಗೊತ್ತಿರಲಿಲ್ಲ, ನನ್ನ ಮನೆಯವರೆಲ್ಲ ಹೇಳಿದ್ರು, ನನಗೆಲ್ಲ ವಿಷಯ ಗೊತ್ತಾಯ್ತು, ಅವಳಿಗೆ ಮುಖ ಕೊಡ್ದಂಗೆ ಸರಿಯಾಗಿ ಹೇಳ್ದೆ. ನೋಡ್ತಾ ಇರ್ರಿ, ಇನ್ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.